ಎಲ್ಲ ಮಂಚನಬೆಲೆ ಡ್ಯಾಮ್ ತೋರ್ಸೋಣ ಅಂತ ಬಂದೆ, ಇಲ್ಲಿ ನೋಡಿದ್ರೆ ಒಳಗಡೆನೂ ಬಿಡ್ತಾ ಇಲ್ಲ. ಎಷ್ಟೊಂದು ಜನ ಬರ್ತಾರೆ ಇಲ್ಲಿ ಮಂಚನಬೆಲೆ ಡ್ಯಾಮ್ ನೋಡೋಣ ಅಂತ, ಡ್ಯಾಮ್ ತುಂಬ ಚೆನ್ನಾಗಿರುತ್ತೆ ಅಂತ. ಆದರೆ ಇಲ್ಲಿ ಬಂದರೆ ಏನೂ ಇರಲ್ಲ. ಇಲ್ಲಿ ಡ್ಯಾಮಲ್ಲಿ ಏನೂ ಇಲ್ವಲ್ಲ, ಏನೂ ನೋಡೋಕ್ಕಾಗಲಿಲ್ವಲ್ಲ ಅಂತ ಬೇಜಾರಾಗಿ ಬರ್ತಾ ಇದೆ. ಹಂಗೆ ರೋಡಲ್ಲಿ ಡ್ಯಾಮ್ ಹತ್ರನೇ ಯಾರೋ ತವಾ ಫಿಶ್ ಮಾಡ್ತಾಯಿದ್ರು. ನೋಡೋಣ, ಟ್ರೈ ಮಾಡೋಣ ಅಂತ ಬಂದೆ. ಅವ್ರು ನೋಡಿದ್ರೆ ಸೂಪರಾಗಿ ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ಎಣ್ಣೆ ಹಾಕಿ, ಖಾರ ಹಾಕಿ, ಅತ್ತಾಗ ಇತ್ತಾಗ ಹಳ್ಳ ಹಾಕಿ ಏನೇನೋ ಒಂದು ಮಾಡಿಕೊಟ್ರು. ತಿನ್ನೋಣ ಅಂತ ಬಂದೆ. ಇವಾಗ ಟೇಬಲ್ ಮೇಲೆ ಇಟ್ಕೊಂಡಿದ್ದೀನಿ, ನೋಡೋಣ ಟೇಸ್ಟ್ ಹೆಂಗಿರುತ್ತೆ ಅಂತ ನೋಡೋಣ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರ್ವನಾಶ ಮಾಡ್ಬೇಕು. ನಾನು ಒಬ್ರಿಗೆ ಅನ್ಯಾಯ ಮಾಡಿಲ್ಲಣ್ಣ.
ನೋಡಿ ಅದೇ ಡ್ಯಾಮ್ ಅದು. ನೋಡಿ ಅಲ್ಲಿಂದ ನೀರು ಬರ್ತಾ ಇದೆ ನೋಡಿ, ಅಷ್ಟೇ ನೀರು ಬರೋದು. ನೀರು ಇಲ್ಲಿ ಅಲ್ಲಿಂದ ಬರ್ತಾ ಇದೆ ನೋಡಿ, ಅದೇ ಡ್ಯಾಮ್ ಅದು. ಆದರೆ ಅಲ್ಲಿ ಹತ್ರ ಬಿಡಲ್ಲ. ಇಲ್ಲೆಲ್ಲ ನೋಡಿ, ಇಲ್ಲೆಲ್ಲ ಸ್ನಾನ ಮಾಡ್ತಾ ಇದ್ದಾರೆ. ಅಲ್ಲಿ ಬರೋ ನೀರೇ ಇಲ್ಲಿಗೆ ಬಂದೈತೆ. ಇಲ್ಲಿಂದ ನಿಮಗೆ ಹರ್ಕೊಂಡು ತಿರ್ಗಾ ಆ ಕಡೆ ರಾಮನಗರದ ಕಡೆ ಹೋಗುತ್ತೆ ಇದು. ಇದೆ ನೋಡಿ ಡ್ಯಾಮಲ್ಲಿ ನೋಡಿ ನೀರು ಎಷ್ಟಿದೆ ಅಂತ. ಒಂದು ಚಿಕ್ಕ ಡ್ಯಾಮ್ ಇದು, ಒಂದು 80 ಅಡಿ ಏನೋ ಇದೆ ಅನಿಸುತ್ತೆ ಇದು ಅಷ್ಟೇ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಇದು, ಇದು ಡ್ಯಾಮಲ್ಲಿರುವಂಥ ನೀರಷ್ಟೇ. ತುಂಬ ಚಿಕ್ಕ ಡ್ಯಾಮ್ ಇದು. ಇಲ್ಲಿ ಏನಕ್ಕೆ ಬರಬೇಡಿ ಅಂತೀನಿ ಏನಂದರೆ, ಅಲ್ಲಿಂದ ಬರ್ತೀರಾ ಸಿಟಿಯಿಂದ, ಇಲ್ಲೇನು ನೋಡೋಕ್ಕೆ ಏನೂ ಇರಲ್ಲ. ಸುಮ್ಮನೆ ಡ್ಯಾಮ್ ನೋಡಬೇಕು, ಇಲ್ಲಾಂದರೆ ರೋಡಲ್ಲಿ ಮೇಯ್ನ್ ರೋಡಲ್ಲಿ ಫಿಶ್ ಮಾರ್ತಾ ಇರ್ತಾರೆ, ತಿನ್ಕೊಂಡು ಹೋಗ್ಬೇಕಷ್ಟೇ. ಅದಕ್ಕೋಸ್ಕರ ಅಷ್ಟೇ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಈ ಥರ ಒಂದು ಮೀನು ತಿನ್ಕೊಂಡು ಬರಬೇಕಷ್ಟೇ ಅಲ್ಲಿಗೆ ಹೋದರೆ, ಅದಕ್ಕೋಸ್ಕರ ಅಷ್ಟೇ.